ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲ್ನಲ್ಲಿ ಇಡಲು ಪೌಷ್ಟಿಕ ತಜ್ಞರು ತಿಳಿಸಿರುವಂತಹ ಪಾನೀಯಗಳು ಇದು. ಅಧಿಕ ಕೊಲೆಸ್ಟ್ರಾಲ್ ಸಮಸ್ಯೆ ಇರುವವರು ತಮ್ಮ ದಿನಚರಿಯಲ್ಲಿ ಕೆಲವು ಪಾನೀಯಗಳನ್ನು ಸೇರಿಸಿಕೊಳ್ಳುವಂಥದ್ದು ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲ್ನಲ್ಲಿ ಇಡಲು ಸಹಕಾರಿಯಾಗಿದೆ. ಕೊಲೆಸ್ಟ್ರಾಲ್ ಪ್ರತಿಯೊಬ್ಬರ ದೇಹದಲ್ಲೂ ಕೂಡ ಇದ್ದೇ ಇರುತ್ತೆ. ನಮ್ಮ ದೇಹವು ಜೀವಕೋಶ ಮತ್ತು ಜೀವಸತ್ವ ಮತ್ತು ಇತರ ಹಾರ್ಮೋನ್ಗಳನ್ನು ತಯಾರಿಸಲು ಕೊಲೆಸ್ಟ್ರಾಲ್ ಬಯಸುತ್ತೆ. ಆದರೆ ಕೊಲೆಸ್ಟ್ರಾಲ್ ಹೆಚ್ಚಾದರೆ ಅದು ಸಮಸ್ಯೆ ಆಗಬಹುದು. ಈ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲ್ನಲ್ಲಿ ಇಡಲು ಕೆಲವೊಂದು ನೈಸರ್ಗಿಕ ಪಾನೀಯಗಳ ಬಗ್ಗೆ ಪೌಷ್ಟಿಕ ತಜ್ಞರು ಹೇಳಿದ್ದಾರೆ. ಇತ್ತೀಚಿನ ಅಧ್ಯಯನದಲ್ಲಿ ಭಾರತದಲ್ಲಿ ನಗರ ಜನಸಂಖ್ಯೆಯು ಕೂಡ 25ರಿಂದ 30ರಷ್ಟು ಮತ್ತು ಗ್ರಾಮೀಣ ಜನಸಂಖ್ಯೆ 15ರಿಂದ 20ರಷ್ಟು ಜನರಲ್ಲಿ ಹೆಚ್ಚಿಗೆ ಕೊಲೆಸ್ಟ್ರಾಲ್ ಇದೆ. ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲ್ನಲ್ಲಿ ಇಡಲು ಕಷ್ಟದ ಸವಾಲಾಗಿದೆ. ಆರೋಗ್ಯಕರ ಜೀವನ ಶೈಲಿ ಆಯ್ಕೆಗಳೇ ಇದಕ್ಕೆ ಪರಿಹಾರ ಅಂತ ಹೇಳಲಾಗ್ತಾ ಇದೆ. ಇನ್ನು ಹೇಗೆಲ್ಲ ಕೊಲೆಸ್ಟ್ರಾಲ್ ಅನ್ನ ಪಾನೀಯದ ಮೂಲಕ ಕಂಟ್ರೋಲ್ನಲ್ಲಿ ಇಡಬಹುದು? ಮೊದಲನೆಯ ಪಾನೀಯ ಗ್ರೀನ್ ಟೀ. ಗ್ರೀನ್ ಟೀ ಉತ್ಕರ್ಷಕವಾದಂತಹ ನಿರೋಧಕ ಸಂಯುಕ್ತಗಳನ್ನ ಸಮೃದ್ಧವಾಗಿದೆ. ಇದು ಕೆಟ್ಟ ಕೊಲೆಸ್ಟ್ರಾಲ್ ಮತ್ತು ಒಟ್ಟು ಕೊಲೆಸ್ಟ್ರಾಲ್ ಮಟ್ಟವನ್ನ ಇದು ಕಡಿಮೆ ಮಾಡುತ್ತೆ. ಸಂಶೋಧನೆ ಒಂದರಲ್ಲಿ ಗ್ರೀನ್ ಟೀ ಸೇವನೆ ಮಾಡೋದ್ರಿಂದ ಕಡಿಮೆ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟಗಳ ನಡುವಿನ ಸಂಬಂಧವನ್ನ ಸಂಶೋಧಕರು ಗಮನಿಸಿದ್ದಾರೆ. ಇನ್ನು ದಾಳಿಂಬೆ ರಸ. ದಾಳಿಂಬೆ ರಸ ಒಂದು ರುಚಿಕರವಾದ ಪಾನೀಯವಾಗಿದೆ. ಸಂಶೋಧನೆಯ ಪ್ರಕಾರ ಇವುಗಳಲ್ಲಿ ಉತ್ಕರ್ಷಕ ನಿರೋಧಕ ಅಂಶ ಅಪಧಮನಿಗಳಲ್ಲಿ ಪ್ಲೇಕ್ ನಿರ್ಮಾಣವನ್ನ ತಡೆಯಲು ಸಹಾಯ ಮಾಡುತ್ತೆ. ಇನ್ನು ಸೋಯಾ ಪಾನೀಯಗಳು, ಟೊಮೆಟೊ ರಸಗಳು, ಓಟ್ ಪಾನೀಯಗಳು ಕೂಡ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಸಹಕಾರಿಯಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.